ನಾನ್ ಫಿನಾಲೆ ಟು ಟಿಕೆಟ್ ಅಂದವಾಗ ವಿನಯ್ ಅವರು ಒಂದ್ ಇದ್ರಲ್ಲಿ ಕರ್ಕೊಂತಾರೆ ನನ್ನ. ಅವರು ಒಂದ್ ಹತ್ ಸಲ ಹೇಳಿದ್ರು, ಈಚೆ ಹೋಗ್ ನೋಡು, ಈಚೆ ಹೋಗ್ ನೋಡು, ಇದು ಮಾಡಿರೋದು ಯಾರು ಅಂತ. ಈಚೆ ಬಂದ್ ನೋಡಿದಾಗ ನನ್ಗೊಂಥರ ಶಾಕ್ ಆಯ್ತು. ಅರ್ಥ ಮಾಡ್ಕೊಳ್ಳಿ, ನಾನು ಹೆಸರುಗಳು ಹೇಳಲ್ಲ, ಆ ಸಂದರ್ಭ ನಾನು ತಿರ್ಗಾನು ನೋಡಿಲ್ಲ ಅದನ್ನ. ಬಟ್ ಒಂದೊಂದ್ ಸಂದರ್ಭಗಳು ಹೆಂಗಿರ್ತೈತೆ ಅಂತಂದ್ರೆ, ಅದಕ್ಕೆ ಹೇಳೋದು, ಸ್ನೇಹ ಮಾಡಿದ್ರೆ ಉಪ್ಪು ತರ ಇರೋರ್ ಜೊತೆ ಮಾಡ್ರಿ, ಸಡನ್ ಆಗಿ ಮಾತಾಡ್ಬೇಕು, ಆನ್ ಸ್ಪಾಟ್ ಮಾತಾಡ್ತಾನೆ ನೋಡ್ರಿ, ಅವನ ಹತ್ರ ಏನು ಇರಲ್ಲ, ಏನು ಇರಲ್ಲ, ಯೋಚನೆ ಮಾಡಿ ಮಾತಾಡ್ತಾರೆ, ಶುಗರ್ ಕೋಟಿಂಗ್ ಮಾಡ್ಕೊಂಡು.
ಕರೆಕ್ಟ್.
ಉಪ್ಕ ಹುಳ ಬಿದ್ದಿರೋದು ಇತಿಹಾಸದಲ್ಲಿಲ್ಲ, ಸಕ್ಕರೆ ಕ ಸಿಹಿ ತಿಂಡಿಕ ಹುಳ ಬೀಳ್ದಿರ ಇರೋದು ಇತಿಹಾಸದಲ್ಲಿಲ್ಲ, ನಿಜನಾ? ಆ ಕಾರಣಕ್ಕ ಯಾರೋ ಅಣ್ಣ ಅಪ್ಪ ಚಿನ್ನ ರನ್ನ ಅಂತಾರಲ್ಲ, ಅಲ್ಲೇ ಇಕ್ತಾರೆ ಬಗ್ನಿ ಗೂಟ. ಯಾರೋ ಎದುರ್ಸ್ ಮಾತಾಡ್ತಾ, ನೀ ಮಾಡಿದ ತಪ್ಪ ಇದು, ಇದ್ ಮಾಡಿದ ತಪ್ಪು ನೀನು, ಇದ್ ಮಾಡ್ಕೊಡ್ದು ಇನ್ನೊಂದ್ಸಲಿ ಅಂದವನು ಅವನು ನಮ್ಮನ್ನ ಶ್ರೇಯಸ್ನ ಬಯಸೋನು ಅಲ್ವಾ? ಸುದೀಪಣ್ಣ ಇತ್ತೀಚೆಗೆ ಒಂದ್ ಮಾತು ಹೇಳೋರು, ಯಾರಾದ್ರೂ ಬೆಳಿಬೇಕಾದ್ರೆ ಒಳ್ಳೆ ಶತ್ರು ಇರ್ಬೇಕಂತೆ, ನಮ್ಮ ಆಪೋಸಿಟ್ ಒಳ್ಳೆ ಶತ್ರು ಇರ್ಬೇಕು. ನನಗಂತೂ ಶತ್ರುಗಳಿಲ್ಲ, ನನಗ್ ಶತ್ರುನೇ ಇಲ್ಲ. ನಾನು ಶತ್ರು ನನಗಿಂತ ಹೆಚ್ಚಾಗಿರ್ಬೇಕು, ಇಲ್ಲ ನನಗ್ ಸರ್ಸಾಮಾನ್ಯವಾಗಿರ್ಬೇಕು, ಎರಡೂ ಇಲ್ಲ. ನಾನೇ ತಗೊಂಡ್ಲಿ ಶತ್ರು ಅಂತ ಅಲ್ವಾ? ನನಗ್ ಶತ್ರುಗಳಿಲ್ಲ. ಅವು ಕ್ರಿಮಿ ಕೀಟ ಅದೇನೋ ಹೇಳ್ತಾರಲ್ಲ, ಹುಳ, ಅವುಗಳವೆ. ಅವ್ ಯಾವ ಮುಂದೆ ಮಾತಾಡೋವಲ್ಲ. ಮುಂದೆ ಮಾತಾಡೋನು ಅಪ್ಪನ್ ಕುಡ್ದವನು, ಹಿಂದೆ ಮಾತಾಡೋನು ಕಂಡವನ್ ಕುಡ್ದವನು. ಕರೆಕ್ಟಾ? ಹೌದಾ ಇಲ್ಲ? ಅಪ್ಪನ್ ಕುಡ್ದವನು ಮುಂದೆ ಬಾಕ್ಲಿಂದ ಬರ್ತಾನೆ, ಮಿಂಡ್ರಿ ಕುಡ್ದವನು ಹಿಂದೆ ಬಾಕ್ಲಿಂದ ಹೋಗ್ತಾನೆ. ನಿಜನಾ? ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ಹಳ್ಳಿ ಭಾಷೆನಲ್ಲಿ ಕಡಕಾಗೆ ಇರೋದು ಮಾತುಗಳು, ನಾವು ಬದುಕಿರೋದು ಹಂಗೇನೇನೆ. ನಿಜನಾ? ತಪ್ಪೇನು ಇಲ್ಲ ಇದ್ರಲ್ಲಿ. ಓಪನ್ ಆಗಿ ಮಾತಾಡ್ಬೇಕು. ಇವಾಗ ಯಾರ ಬಗ್ಗೆ ಆದ್ರೂ ನಿಮ್ಗೆ ಸಂದೇಹ ಆಯ್ತಾ, ಇಲ್ಲ ಏನಾದ್ರೂ ಕೋಪ ಆಯ್ತಾ, ಇದಾಯ್ತಾ, ಡೈರೆಕ್ಟ್ ಆಗಿ ಕುತ್ಕೊಂಡು ಮಾತಾಡು. ನಮ್ಮ ಮನೆ ಅಡ್ರೆಸ್ ಎಲ್ರಿಗೂ ಗೊತ್ತು, ಗೂಗಲ್ ಅಲ್ಲಿ ಐತೆ, ನನ್ ನಂಬರ್ ಐತೆ. ನಿಜನಾ? ಯಾರಪ್ಪ ಕೊಟ್ಟಿರೋದು ಸೋಷಿಯಲ್ ಮೀಡಿಯಾನಾಗ ಇವೆಲ್ಲಾನು? ಮನೆ ಹತ್ರಕ್ಕೆ ಇಬ್ರು ಬಂದ್ರೆ ಎಸ್ಕಟ್ ಫೋನ್ ಮಾಡ್ತಾರೆ, ಅದಕ್ಕೆ ಹಂಡ್ರೆಡ್ ಕಾ ಸರ್ ಸರ್ ಬನ್ರಿ ಸರ್, ಮನೆ ಹತ್ರ ಯಾರೋ ಬಂದ್ಬಿಟ್ಟಿದ್ದಾರೆ ಅಲ್ವಾ? ಇವತ್ತು ನಾನು ಬೌನ್ಸರ್ ಬೇಕು ನನ್ಗೆ, ಇಲ್ಲ ಗನ್ ಮ್ಯಾನ್ ಬೇಕು ಅಂತ ನಾನು ಓಡಾಡಲ್ಲ. ಭಗವಂತ ಎಲ್ಲಾ ಕೊಟ್ಟವನೇ, ಎರಡು ಮಾತು ಹೇಳಲ್ಲ ನಾನು. ಭಗವಂತನು ನನ್ಗೆ ಎಲ್ಲಾ ಭಾಗದಲ್ಲೂ ಕೊಟ್ಟವನೆ. ಒಳ್ಳೆ ಸ್ನೇಹ ಗಳಿಸ್ಕೊಂಡಿದ್ದೀನಿ, ಜನಗಳೇ ನನ್ಕ ಎಲ್ಲ ಅಲ್ವಾ? ಅವ್ರವತ್ ಬೆಳೆಸಿದ್ಕ ವರ್ತೂರ್ ಸಂತೋಷ ಅಂತ ಇವತ್ತು ನಾನು ಗುರ್ಸ್ಕೊಂಡಿರೋದು. ನಾನ್ ಸಾಯೋವರೆಗೂ ನಾನ್ ಮರೆಯಲ್ಲ, ನಾನ್ ಚಿರಋಣಿ. ಕೆಲವೊಬ್ರು ನನ್ನ ಗೊತ್ತಿಲ್ದಿರ ನಾನ್ ಯಾರು ಒಡವೆ ಆದ್ರೂ ತಿಂದಿದ್ರೆ, ಇಲ್ಲ ಯಾರಿಗಾದ್ರೂ ಮೋಸ ಮಾಡಿದ್ರೆ ಮಾತಾಡ್ರಿ, ನೀವು ಕಮೆಂಟ್ ಹಾಕ್ರಿ, ಒಪ್ಕೊಂತೀನಿ ನಾನು. ಏನು ಮಾಡ್ದಿರಾ ಗೊತ್ತಿಲ್ದಿರ ಯಾರೋ ಕೆಲವು ಅವಿವೇಕಿಗಳ ಮಾತುಗಳು ಕೇಳ್ಕೊಂಡು ಒಂದು ಜನಾನ ಕೆಡಿಸ್ತಾ ಇರೋದು ಇವತ್ತು ಒಂದು ಜಾತಿ, ಇನ್ನ ಒಂದು ರಾಜಕೀಯ. ಇವೆರಡೂನು ನಾರ್ಮಲ್ ಮನುಷ್ಯನ್ಗೆ ಅವಶ್ಯಕತೆ ಇಲ್ಲ, ಆಯ್ತಣ್ಣ? ಆ ಕಾರಣಕ್ಕ ಇವೆರಡನ್ನ ಇಟ್ಕೊಂಡು ಬೇರೆ ರೀತಿನಲ್ಲಿ ಮಾಡ್ಬೇಕು ಅಂತ ಮಾಡ್ದವ್ರೆ, ಅದಕ್ಕೆಲ್ಲಾನು ಭಗವಂತ ನಾನು ಉತ್ತರ ಕೊಡ್ತಾನೆ. ಜಿ ಕೆ ವಿ ಕೆ ನಲ್ಲಿ ಒಬ್ರು ಹೇಳ್ತಾರಂತೆ, ಹಳ್ಳಿಕಾರ ಅನ್ನೋದು ಯಾರು, ಹಳ್ಳಿಕಾರ ಏನು ಅಂತ. ಸ್ವಾಮಿ, ನೀವ್ ನೀವೇ ಪ್ರಶ್ನೆ ಹಾಕೊಬೇಕು. ಹಳ್ಳಿಕಾರ್ ಅಂತ ವಿಡಿಯೋ ಮಾಡ್ದವ್ನ ಯಾರು? ಬಿಗ್ ಬಾಸ್ ಅಲ್ಲಿ ಹೋಗಿ ನನ್ ಮನೆದು ನಂದು ಅಂತ ನಾನು ಹೇಳಿಲ್ಲ. ಹಳ್ಳಿಕಾರ್ ದನ ಉಳಿಬೇಕು, ಹಳ್ಳಿಕಾರ್ ದನ ಬೆಳಿಬೇಕಂತ ರೇಸ್ ಮಾಡಿದ್ದು, ಹಳ್ಳಿಕಾರ್ ದನ ಉಳಿಬೇಕಂತ. ನಿನ್ ಮನೆಗ್ ನೀನ್ ಎತ್ಕಟ್ಕೊಂಡ್ಬಿಟ್ಟು ನೀನು ಶೋಕಿಕ್ ನೀನ್ ಮಾಡ್ತಾ ಇರೋದು. ನಾನ್ ಇವತ್ತು ನನ್ ದನ ಓಡಾಡಿರೋದು, ನನ್ ದನ ಹಾಕ್ಸ್ಕೊಂಡಿರೋ ಆರುಗಳು, ಆರುಗಳಿಗೆ ಎಷ್ಟೋ ಜೊತೆ ಎತ್ತುಗಳು ತೆಗಿಬೋದು. ನಾನ್ ಮ- ಓಡಾಡ್ತೀನಲ್ಲ ಆ ಖರ್ಚುಗಳ್ಕ ಒಂದೊಂದ್ ತಿಂಗಳಕ ನೀವ್ ಜಂಬಾನ ತಿಳ್ಕೊಡ್ರಿ, ದುರಾಂಕರನ ತಿಳ್ಕೊಡ್ರಿ, ಮೂರ್ ಜೊತೆ ನಾಲ್ಕ್ ಜೊತೆ ಎತ್ತು ತೆಗಿತೀನಿ ನಾನು ಆ ದುಡ್ಡಲ್ಲಿ. ನಿಮ್ಮಂಗೆ ಗಾಂಡು ಶೋಕಿಗಳು ಯಾರು ನೆಗೆಟಿವ್ ಕಮೆಂಟ್ ಹಾಕ್ತಿರಲ್ಲ, ನೆಗೆಟಿವ್ ಆಗಿ ಮಾತಾಡ್ತಿರಲ್ಲ, ಅವ್ರಿಗೆ ಹೇಳ್ತಾ ಇರೋದು ನಾವು. ಅಪ್ಪನ್ ಕೊಟ್ಟಿದ್ರೆ ಬಂದ್ ಡೈರೆಕ್ಟ್ ಆಗಿ ನಂದು ನೀನ್ ತಿಂದಿದ್ಯಾ, ಇಂತ ಕೆಲಸ ಮಾಡಿದ್ಯಾ ನೀನ್ ಅಂತ ಕೇಳ್ರಿ, ನಾನು ಉತ್ತರ ಕೊಡ್ತೀನಿ. ಇದೇ ಮೀಡಿಯಾ ಬೇಕಾದ್ರೆ ಸ್ಯಾಟಲೈಟ್ ಮೀಡಿಯಾ ಕರ್ಸ್ ಮಾತಾಡೋಣ ಅಲ್ವಾ? ಗಾಂಡುಗಳ ತರ ಎಲ್ಲೋ ಒಂದ್ ಮೂಲೆನಲ್ಲಿ ಕುತ್ಕೊಂಡು ನಾನು ಇಲ್ದಿದ್ದವಾಗ ಅವಶ್ಯಕತೆ ಇಲ್ಲ ಇವೆಲ್ಲ. ಬೆಳಿಬೇಕಂತಿದ್ರೆ ಭಗವಂತನ ಆಶೀರ್ವಾದ ಇರ್ಬೇಕು, ಜನದ್ದು ಆಶೀರ್ವಾದ ಇರ್ಬೇಕು. ಇವೆರಡು ಇಲ್ದಿರೋ ಹೋದ್ರೆ ಭಗವಂತನ ಕೈ ಬಿಟ್ಟವನ್ನ ಯಾರು ಕೈ ಹಿಡಿಯಕ್ಕಾಗಲ್ಲ, ಭಗವಂತನ ಕೈ ಹಿಡ್ದವನ್ನ ಯಾರು ಕ- ತುಳಿಯಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ರಿ, ಭಗವಂತನ ಆಶೀರ್ವಾದ ಯಾವತ್ತೂ ಐತೆ. ಇವತ್ತು ನಾನು ಎಲ್ಲಾದ್ರೂ ಫಂಕ್ಷನ್ ಹೋದ್ರೆ ನಿಜವಾಗ್ಲೂ ಹೇಳ್ತೀನಿ, ನಾನು ಮುನ್ಸಾರ ಹರ್ಸೋದು ಚೆನ್ನಾಗಾಗ್ಲಿ ಅವ್ರದ್ದು ಅಂತ.